Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ನಿಮ್ದೇನಾದರೂ heavy oily skin ಇದೆಯಾ? ಮುಖ ಎಷ್ಟೇ ಸರಿ ತೊಳೆದ್ರೂ ಕೂಡ ಮುಖ ಒಂದು ರೀತಿ ಜಿಡ್ಡು ಜಿಡ್ಡು ಅಂತ ಅನಿಸುತ್ತಾ? ಹಾಗಿದ್ರೆ ಈ ಟಿಪ್ಸ್ನ ನೀವು ಕೂಡ ಒಂದ್ಸರಿ ಫಾಲೋ ಮಾಡಿ ನೋಡಿ. ಫ್ರೆಂಡ್ಸ್, ನಿಮ್ಮ ಮುಖದಲ್ಲಿರುವಂಥ ಹೆಚ್ಚಾದ ಆಯಿಲನ್ನು ತೆಗೆಯೋದಕ್ಕೆ ಮುಖ್ಯವಾಗಿ ಬೇಕಾಗಿರುವ ಒಂದೇ ಒಂದು ಸಾಮಗ್ರಿ ಅದು ಹನಿ. ನೋಡ್ತಾ ಇರ್ಬೋದು ನೀವಿಲ್ಲಿ, ನಾನು ಹನಿನ ತೆಗೆದುಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ತಾ ಇದ್ದೀನಿ. ನಿಮ್ಮ ಮುಖಕ್ಕೆ ಎಷ್ಟು ಬೇಕು ನೋಡಿ ನೀವು ಹಾಕ್ಕೊಳ್ಳಿ. ಈ ಹನಿ ನಿಮ್ಮ ಮುಖಕ್ಕೆ ಹಚ್ಚೋದಕ್ಕಿಂತ ಮೊದಲು ಮುಖವನ್ನು ಒಂದ್ಸರಿ ಫೇಸ್ ವಾಶ್ನಿಂದ ವಾಶ್ ಮಾಡ್ಕೊಳ್ಳಿ. ನಂತರ ಈ ಹನಿನ ಮುಖಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಆದಷ್ಟು ನೀವು ಶುದ್ಧವಾದ ಜೇನುತುಪ್ಪವನ್ನು ಉಪಯೋಗಿಸಿ. ಈ ಹನಿನ ನಿಮ್ಮ ಮುಖಕ್ಕೆ ಹಚ್ಚೋದ್ರಿಂದ ಎಕ್ಸಸ್ ಆಯಿಲನ್ನು ದೂರ ಮಾಡ್ಬೋದು. ಅಷ್ಟೇ ಅಲ್ಲ, ನಿಮಗೆ ಇದರಿಂದ ಸಾಕಷ್ಟು ಬೆನಿಫಿಟ್ಸ್ ಕೂಡ ಸಿಗುತ್ತೆ. ನಿಮಗೇನಾದರೂ ಮೊಡವೆ ಸಮಸ್ಯೆ ಜಾಸ್ತಿ ಇತ್ತು ಅಂದರೆ ಮೊಡವೆ ಸಮಸ್ಯೆ ಆದಷ್ಟು ಬೇಗ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ಹಾಗೆ ಈ ಹನಿ ನಿಮಗೆ ಅತ್ಯುತ್ತಮವಾದಂಥ ಒಂದು ಮಾಯಶ್ಚರೈಸರ್ ರೀತಿಯಲ್ಲಿ ಕೂಡ ಕೆಲಸ ಮಾಡುತ್ತೆ. ಹಾಗೆ ಇದನ್ನು ನಾನು ಇವಾಗ ಲಿಪ್ಸು ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಲಿಪ್ಸ್ ಡ್ರೈ ಆಗುತ್ತೆ ಅಂದರೆ, ಚಳಿಗಾಲದಲ್ಲಿ ತುಟಿ ಡ್ರೈ ಆಗುತ್ತೆ, ಒಡೆಯುತ್ತೆ ಅಲ್ವಾ, ಆ ರೀತಿ ಇದ್ದವರಿಗೆ ತುಟಿ ತುಂಬಾ ಸಾಫ್ಟ್ ಆಗುತ್ತೆ. ಹಾಗೆ ನಿಮಗೇನಾದರೂ ಬಿಸಿಲಿನಿಂದ ಪಿಗ್ಮೆಂಟೇಷನ್ ಆಗಿದ್ರೆ ಕೂಡ ಪಿಗ್ಮೆಂಟೇಷನ್ ಕೂಡ ಕಮ್ಮಿ ಆಗುತ್ತೆ. ಹಾಗೆ ಇದನ್ನು ನೀವು ಕತ್ತಿ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ತುಂಬಾ ದಪ್ಪವಾಗಿ ನಾನು ಇದನ್ನು ಅಪ್ಲೈ ಮಾಡ್ತಾ ಇದ್ದೀನಿ ಇವಾಗ ಫೇಸ್ ಪ್ಯಾಕ್ ರೀತಿಯಲ್ಲಿ. ಈ ಜೇನುತುಪ್ಪವನ್ನು ನೀವು ನಿಮ್ಮ ಮುಖಕ್ಕೆ ಹಚ್ಚೋದ್ರಿಂದ ನಿಮ್ಮ ಮುಖದಲ್ಲಿರುವಂಥ ಧೂಳು, ಕೊಳೆ ಎಲ್ಲವನ್ನ ಕೂಡ ಇದು ತೆಗೆದು ಹಾಕುತ್ತೆ. ಹಾಗೆ ನಿಮ್ಮ ಮುಖದಲ್ಲಿ ಯಾವುದೇ ಒಂದು ರೀತಿಯಾದ ಕಲೆ ಇರ್ಬೋದು, ಸನ್ ಟ್ಯಾನ್ ಇರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು ಅಥವಾ ಮೊಡವೆಯಿಂದ ಆದ ಕಲೆನೇ ಇರ್ಬೋದು, ಎಲ್ಲವನ್ನ ಕೂಡ ಇದು ತೆಗೆಯೋದಕ್ಕೆ ಸಹಾಯ ಮಾಡುತ್ತೆ. ಈ ಜೇನುತುಪ್ಪವನ್ನು ನೀವು ಪ್ರತಿನಿತ್ಯ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ಬೋದು. ನಿಮಗೆ ಟೈಮ್ ಇಲ್ಲ ಅಂತ ಅಂದರೆ ವಾರದಲ್ಲಿ ಎರಡು ಬಾರಿ ಅಥವಾ ಅಟ್ಲೀಸ್ಟ್ ಒಂದು ಬಾರಿ ಆದರೂ ಹಚ್ಚಿ ನೋಡಿ, ನಿಮ್ಮ ಮುಖ ತುಂಬಾ ಗ್ಲೋ ಆಗುತ್ತೆ ಅಂತ ಹೇಳ್ಬೋದು. ಈ ಹನಿ ಹಚ್ಚಿ ನಾನು ಇವಾಗ ಅರ್ಧ ಗಂಟೆ ಬಿಟ್ಟಿದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಇಪ್ಪತ್ತು ನಿಮಿಷ ಬಿಡ್ಬೋದು. ಇದು ಬೇರೆ ಫೇಸ್ ಪ್ಯಾಕ್ ರೀತಿಯಲ್ಲಿ ತುಂಬ ಡ್ರೈ ಆಗೋದಿಲ್ಲ, ಹಾಗಾಗಿ ನೀವು ಟೈಮಿಂಗ್ಸ್ ನೋಡಿ ಇದನ್ನು ರಿಮೂವ್ ಮಾಡ್ಬೋದು. ಹಾಗೆಯೇ ಇಲ್ಲಿ ನೋಡ್ಬೋದು, ಐಬ್ರೋಸು ಕೂಡ ತಾಗಿದೆ. ಕೆಲವರು ಹೇಳ್ತಾರೆ ಐಬ್ರೋಸ್ಗೆಲ್ಲ ತಾಗಿದ್ರೆ ಅಂದರೆ ಕೂದಲಿಗೆ ತಾಗಿದ್ರೆ ಇದು ಬೆಳ್ಳಗಾಗುತ್ತೆ ಕೂದಲು ಅಂತೇಳಿ. ಆ ರೀತಿ ಭಯಪಡುವ ಅಗತ್ಯ ಇಲ್ಲಿ ಏನೂ ಕೂಡ ಆಗೋದಿಲ್ಲ. ನಾನು ಯಾವಾಗಲೂ ಕೂಡ ಇದನ್ನು ಹಚ್ಚುತ್ತೀನಿ. ಇವಾಗ ನಾನು ಮುಖವನ್ನು ವಾಶ್ ಮಾಡಿಕೊಂಡು ಬಂದಿದ್ದೀನಿ ನಾರ್ಮಲ್ ವಾಟರ್ನಿಂದ. ಫ್ರೆಂಡ್ಸ್, ಇವಾಗ ಡಿಫ್ರೆನ್ಸ್ ನೀವೇ ನೋಡ್ಬೋದು. ಮುಖ ಫುಲ್ ಫ್ರೆಶ್ ಆದಂಗೆ ಅನ್ನಿಸ್ತಾ ಇದೆ, ಹಾಗೆ ಮುಖ ಫುಲ್ ಸಾಫ್ಟ್ ಆದಂಗೆ ಅನ್ನಿಸ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ನೋಡಿ. ಹೆವಿ ಆಯಿಲಿ ಸ್ಕಿನ್ ಇದ್ದರೆ ನಿಮ್ಮದು ಕೂಡ ನಾರ್ಮಲ್ ಸ್ಕಿನ್ ಆಗುತ್ತೆ. ಹಾಗೆ ನನ್ನ ತುಟಿ ಕೂಡ ಸಾಫ್ಟ್ ಆಗಿದೆ ಇವಾಗ. ನಿಮ್ಮ ಮುಖದಲ್ಲಿ ಎಣ್ಣೆ ಅಂಶ ಜಾಸ್ತಿ ಇದ್ದರೆ ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.